ನಾನು ನಿಂಬಣ್ಣ ಮಡಿವಾಳರ್ ಅಂತೇಳಿ, ನಂದು ಗದಗ ಜಿಲ್ಲೆ ಲಕ್ಷ್ಮಣ ತಾಲೂಕು ಮಾಡಳಿ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು. ಇದರ ಜೊತೆಗೆ ಉತ್ತರ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರನ್ನು ಒಳಗೊಂಡಿರ್ತಕ್ಕಂಥ ನಮ್ಮೆಲ್ಲ ಹಿರಿಯ ಪದಾಧಿಕಾರಿಗಳು ಇವತ್ತು ಹನ್ನೆರಡನೆಯ ಶತಮಾನದ ಒಂದು ಮಂಟಪ, ಅನುಭವ ಮಂಟಪ, ಆ ಅನುಭವ ಮಂಟಪಕ್ಕೆ ಮಂಟಪಕ್ಕೆ ಅನಿರೀಕ್ಷಿತವಾಗಿ ನಾವು ಭೇಟಿಯನ್ನು ಕೊಟ್ಟಾಗ ಅಂದಿನ ದಿನಮಾನಗಳಲ್ಲಿ ಏನೊಂದು ಶ್ರೇಷ್ಠ ಸಂತ ಶರಣರ ಸಮೂಹಗಳಿತ್ತು. ಅಂಥ ಒಂದು ಈ ನಾಡು ಕಂಡ, ಈ ದೇಶ ಕಂಡ ಅಪ್ರತಿಮ ಶರಣರುಗಳ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡೋದ್ರ ಮುಖಾಂತರ ಅದರ ಒಂದು ಜೀವಂತ ಒಂದು ಅಂಶವನ್ನು ಇವತ್ತಿನ ಈ ಕೂಡಲ ಸಂಗಮದ ಅನುಭವ ಮಂಟಪದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ನಮಗೂ ಕೂಡ ಭಾಳ ಹೆಮ್ಮೆ ವಿಷಯ. ಇವತ್ತ ಅಲ್ಮಾ ಪ್ರಭುಗಳಾಗಿರ್ಬೋದು, ಬಸವಣ್ಣ ಅವರಾಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಮಡಿವಾಳ ಮಾಚಿದೇವರಾಗಿರ್ಬೋದು, ಹಡಪದ ಅಪ್ಪಣ್ಣ ಆಗಿರ್ಬೋದು, ಹೀಗೆ ಹಲವಾರು ಶರಣರು ಅವತ್ತಿನ ದಿನಮಾನಗಳಲ್ಲಿ ಇವತ್ತಿನ ಇವತ್ತೇನು ಪಾರ್ಲಿಮೆಂಟ್ ಅಂತ ನಾವು ಕರಿತೀವಿ, ಇವತ್ತೇನು ಲೋಕಸಭಾ ಅಂತ ಕರಿತೀವಿ, ಅಂದಿನ ದಿನಮಾನದಲ್ಲೇ ಜಗದ್ಗುರು ಬಸವಣ್ಣವರ ಒಂದು ಅನುಭವ ಮಂಟಪದ ಸಾಕ್ಷಿಯಾಗಿ ಇವತ್ತು ಇರ್ತಕ್ಕಂಥ ಪಾರ್ಲಿಮೆಂಟ್ಗಳು ಕೂಡ ನೀಡ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ಸಂದರ್ಭ. ಇಂಥ ಒಂದು ಸುದಿನದಲ್ಲಿ ಅಂದಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಎಲ್ಲ ಶ್ರೇಷ್ಠ ಸಂತರ ಶರಣರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಅಂದಿನ ದಿನಮಾನಗಳಲ್ಲಿ ಇತಿಹಾಸವನ್ನು ಇಂದಿನ ನಮ್ಮ ಪೀಳಿಗೆಗಳು, ಮುಂದಿನ ನಮ್ಮ ಜನಾಂಗಗಳಿಗೆ ಅದು ಒಂದು ಶಾಶ್ವತವಾಗಿ ಇರಲಿ. ಅಂದಿನ ಕೊಟ್ಟಿರ್ತಕ್ಕಂಥ ಹಲವಾರು ಸಾಹಿತ್ಯಗಳು, ಹಲವಾರು ವಚನಗಳು, ಹಲವಾರು ಸಂದೇಶಗಳನ್ನು ಇಂದಿಗೂ ಕೂಡ ಜೀವಂತ ಇಡೋದ್ರ ಮುಖಾಂತರ ಇವತ್ತ ಅನುಭವ ಮಂಟಪ ಏನಿವತ್ತ ಕೂಡಲ ಸಂಗಮ ಇದೆ, ಇದು ತಲತಲಾಂತರ ಶಾಶ್ವತವಾಗಿರ್ತಕ್ಕಂಥದ್ದು. ಅಂದಿನ ಶ್ರೇಷ್ಠ ಸಂತ ಶರಣರ ಒಂದು ಸಾಧನೆಗಳನ್ನು, ಅವ್ರು ಮಾಡಿ ಹೋಗಿರ್ತಕ್ಕಂಥ ಒಂದು ಮಾನವ ಕುಲದ ಸಂದೇಶಗಳನ್ನು ಇಂದಿಗೂ ಕೂಡ ಶಾಶ್ವತವಾಗಿ ಇಡ್ತಕ್ಕಂಥ ವ್ಯವಸ್ಥೆಯನ್ನು ಈ ಒಂದು ಅನುಭವ ಮಂಟಪದಲ್ಲಿ ಒಂದು ಮೂರ್ತಿಯನ್ನು ಕೆತ್ತುವುದರ ಮುಖಾಂತರ ಇವತ್ತ ಕರ್ನಾಟಕ ರಾಜ್ಯವಲ್ಲದೆ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಸಂದರ್ಭ. ಅಂಥ ಒಂದು ಹನ್ನೆರಡನೆಯ ಶತಮಾನದಲ್ಲಿ ಅಂದಿನ ಏನು ವಚನಗಳಿದ್ವು, ಸಾಹಿತ್ಯಗಳಿದ್ವು, ಅವು ಎಲ್ಲವನ್ನೂ ಕೂಡ ಅವತ್ತಿನ ದಿನಮಾನಗಳಲ್ಲಿ ಹೋರಾಟವನ್ನು ಮಾಡಿ ನಮ್ಮ ಕುಲದೇವರಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವರು ಇವತ್ತು ಅವರಿಗೆ ವಚನ ರಕ್ಷಕ ಬಂದಿರತಕ್ಕಂಥದ್ದು ಅಥವಾ ವೀರಗಂಟಿ ಮಡಿವಾಳ ಮಾಚಿದೇವ ಅಂತಕ್ಕಂಥದ್ದಂದ್ರೆ ಅವತ್ತಿನ ಅವಸಾನದ ಅಂಚಿನಲ್ಲಿರ್ತಕ್ಕಂಥ ಸರ್ವ ವಚನಗಳನ್ನು ಕೂಡ ತನ್ನ ಶಕ್ತಿ ಒಂದು ತನು ಮನ ಶ್ರಮವನ್ನು ಹಾಕಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಅಂತ ವಚನವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಮಡಿವಾಳ ಮಾಚಿದೇವರ ದರ್ಶನವನ್ನು ಪಡೆದಿರ್ತಕ್ಕಂಥ ನಮ್ಮೆಲ್ಲರೂ ಕೂಡ ಪುಣ್ಯ. ಅಂತ ಒಂದು ಸೌಭಾಗ್ಯದ ದಿನದಲ್ಲಿ ನಾವೆಲ್ಲ ಅಧ್ಯಕ್ಷರು, ಉತ್ತರ ಕರ್ನಾಟಕ ಭಾಗದ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಒಳಗೊಂಡು ಇವತ್ತ ಈ ಒಂದು ಅನುಭವ ಮಂಟಪಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒಂದು ಹೆಮ್ಮೆ ಮತ್ತು ಸಂತೋಷ. ಇಂಥ ಒಂದು ಶ್ರೇಷ್ಠ ಸಂತ ಶರಣರ ಆಶೀರ್ವಾದವನ್ನ ಈ ಶುಭ ದಿನದಲ್ಲಿ ಪಡ್ಕೋತಕ್ಕಂಥ ನಮ್ಮೆಲ್ಲರೂ ಕೂಡ ಒಂದು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ವಿಷಯವನ್ನು ಕುರಿತು ನಾಲ್ಕು ಮಾತನಾಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯಗಳನ್ನು ಧನ್ಯವಾದಗಳನ್ನು ಹೇಳ್ತಾ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಮಾಚಿದೇವ, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಇಂದಿನ ಈ ಕಾರ್ಯಕ್ರಮದ ಈ ದೇವರಹಿಪ್ಪರಗಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅಂಗವಾಗಿ ನಾವೆಲ್ಲರೂ ಉತ್ತರ ಕರ್ನಾಟಕ ಮಡಿವಾಳ ಸಂಘದಿಂದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಒಟ್ಟುಗೊಂಡುಗೂಡಿ ನಾವು ರಥ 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 ಎಳೆಯುವ ಕಾರ್ಯಕ್ರಮಕ್ಕೆ ಹೋಗು ಹೋಗುವ ಮುನ್ನ ಕೂಡಲ ಸಂಗಮದಲ್ಲಿ ಒಂದು ಕೂ ಬಸವಣ್ಣವರ ಹಿಂದಿನ ಬಸವಣ್ಣವರ ಐಕ್ಯ ಸ್ಥಳವಾದಂಥ ಕೂಡಲ ಸಂಗಮದಲ್ಲಿ ನಾವು ಸಂಗಮ ದೇವಸ್ಥಾನವನ್ನು ನೋಡಲು ಬಂದಿದ್ದೆವು. ಆದ ಕಾರಣ ಶ್ರೀ ನಮ್ಮ ಮಾತಾ ಮಾದೇವಿ ಅನ್ನೋ ಒಬ್ಬ ಶರಣರು ನಮ್ಮ ಮಾ ಮಾಚಿದೇವರ ಮಹಾದ್ವಾರವನ್ನು ಕೆತ್ತಿ ಆ ಮಹಾ ಮಹಾದ್ವಾರದಿಂದ ಇಲ್ಲಿ ಅನುಭವ ಮಂಟಪವನ್ನು ನಿರ್ವಹಣೆಯನ್ನು ಮಾಡಿ, ಆದ ಕಾರಣ ಈ ಎಲ್ಲ ಅನುಭವ ಮಂಟಪದಲ್ಲಿ ನಮ್ಮ ಮಾಚಿದೇವರದೊಂದು ಮೂರ್ತಿ ಇದ್ದ ಕಾರಣ ಈ ಹನ್ನೆರಡನೇ ಶತಮಾನದ ಶರಣರ ಒಂದು ನೆನಪಿನ ಸವಿ ನೆನಪಿಗಾಗಿ ಮಾತಾ ಮಹಾದೇವಿಯವರು ಇಲ್ಲಿ ನಿರ್ಮಾಣ ಮಾಡಿದ್ದಕ್ಕೆ ಅವರಿಗೆ ನಾವು ಮಾತಾ ಮಹಾದೇವಿ ಶರಣಮ್ಮನಿಗೆ ತುಂಬ ಹೃದಯದ ಧನ್ಯವಾದಗಳ. ನಮ್ಮ ಸಮಾಜದಿಂದ ಮಾಚಿದೇವರ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಹಾಗೂ ಮಹಾದ್ವಾರವನ್ನು ನಿರ್ಮಾಣ ಮಾಡಿದ್ದಕ್ಕೆ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಮಾತನಾಡ್ತಾರೆ. ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.